ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ದಿವಂಗತ ಅಪ್ಪಣ್ಣಗೌಡ ಪಾಟೀಲ್ ಅಭ್ಯರ್ಥಿಗಳ ಪರವಾಗಿ ಅರಭಾವಿ ಜನಪ್ರಿಯ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿರವರು ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಘೋಡಗೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿ, ಆತ್ಮೀಯ ಮತದಾರ ಬಾಂಧವರೇ, ನಿಮ್ಮೆಲ್ಲರ ಅತ್ಯಮೂಲ್ಯವಾದ ಮತವನ್ನು ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ಗೆ ನೀಡಬೇಕಾಗಿ ವಿನಂತಿ ಮಾಡಿದರು. ಹಾಗೂ ಜಾರಕಿಹೊಳಿ ಕುಟುಂಬದ ಸಹೋದರರು ಯಾವತ್ತೂ ಬಡಜನರ ಸಹಾಯ ಮತ್ತು ರೈತರ ಪರವಾಗಿ ಕೆಲಸ ಕಾರ್ಯಗಳನ್ನು ಮಾಡುವ ಮೂಲಕ ಎಲೆಕ್ಟ್ರಿಕಲ್ ಸೊಸೈಟಿ ಚುನಾವಣೆ ಜಿದ್ದಾಜಿದ್ದಿ ಅಖಾಡಕ್ಕೆ ಸಜ್ಜಾದ ಜಾರಕಿಹೊಳಿ ಸಹೋದರರು. ವರದಿ ನಿರಂಜನ್ ಶಿರೂರ್, A nine news, Belagavi.
ಹದಿನಾರು ಅಂದ್ರೆ ಹದಿನೈದು ತಾಲೂಕಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆದೈತಿ. ಅದರ್ ಸೇರಿಸಿ ಹದಿನಾರನೇ ಒಂದು ಸೀಟ್ ನಡೆದೈತಿ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನಾವು ನೂರಕ್ಕೆ ನೂರು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಬಹುಮತ ಪಡ್ಕೊಂಡು ನಾವು ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಗುಂಪಿನವ್ರು ಮಾಡ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೇನೆ. ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರು ಆಗ್ತಾರೋ, ತಾವು ಯಾರು ಭಯ ಪಡುವಂತ ಅವಶ್ಯಕತೆ ಇಲ್ಲ. ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ಗೆ ಮತವನ್ನ ಹಾಕಿ ಆರ್ಸ್ ತಂದು ನಿಮ್ಮೆಲ್ಲರ ಸೇವೆ ಮಾಡಕ್ ಅವಕಾಶ ಮಾಡ್ಕೊಡ್ಬೇಕಂತೇಳಿ ಎಲ್ಲರ ಪರ ಕಳಕಳಿಯಿಂದ ಕೈ ಮುಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳಕ್ ನಾವು ಇವತ್ತು ತಮ್ಮ ಊರಿಗೆ ಬಂದಿದ್ದೀವಿ. ತಾವೆಲ್ಲರೂ ಯಾಕಂದ್ರೆ ಸಾಕಷ್ಟು ಪ್ರಚಾರ ಈಗಾಗಲೇ ಸನ್ಮಾನ್ಯ ಜಂಪ್ ತೆಗಿತಾರ ಅಂತ ಹೇಳ್ತಾರ. ನಾವ್ ಯಾವ ಜಂಪು ತೆಗಿದಿಲ್ಲ, ಇನ್ನೊಂದು ನೀವು ಜಂಪ್ ಹಾಕೊಂಡ್ರೆ ನಾವು ತಲೆ ಕೆಡ್ಸ್ಕೋದಿಲ್ಲ. ಅದಕ್ಕೆ ಒಟ್ಟ ತಲೆ ಕೆಡ್ಸ್ಕೊಳಕ್ ತಲೆ ಕೆಡ್ಸ್ಕೊಳ್ಬೇಡಿ. ಮತ್ತ ಕಿನಾಲ್ ದಂಡಿ ಇದ್ದಂತ ಮೋಟ್ರುಗಳಿಗೆಲ್ಲ ತ್ರಾಸ ಕೊಡ್ತಾ ಇರ್ತಾರೋ. ನಾವಂದ್ರೆ ಯಾವ ಕಾರಣಕ್ಕೂ ನಮ್ಮ ರೈತ ಬಾಂಧವರ ನೀರಿಗೆ ತೊಂದರೆ ಕೊಟ್ಟು ಯಾರು ಅಂತ ಮಾಡಕ್ ಹೋಗುದಿಲ್ಲ. ಈ ಎರಡು ವಿಷಯ ಅಂದ್ರೆ ವಿರೋಧಿಗಳು ಬಹಳ ಅಪಪ್ರಚಾರ ಮಾಡಿ ಹೇಳ್ತಾರೋ. ವಿದ್ಯುತ್ ಇರ್ಬೋದು, ನೀರಿನ ವಿಚಾರದಲ್ಲಿ ತಾವೆಲ್ಲರೂ, ಯಾಕಂದ್ರೆ ನಮ್ಮ ರೈತರು ಹೆಂಗಾರ ಬದುಕೋಲಿ, ಅವ್ರು ಒಳ್ಳೇದಾಗ್ಲಿ ಅಂತ ಭಾವಿಸ್ತೀವಿ. ಯಾಕಂದ್ರೆ ರೈತ ಬಾಂಧವರು ಏನೊಂದು ಸಣ್ಣ ಸಣ್ಣ ತಪ್ಪು ಮಾಡಿ ಏನಾಗೋಲ್ಲ. ಯಾಕಂದ್ರೆ ಈ ದೇಶದಲ್ಲಿ ದೊಡ್ಡ.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.